ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಹರಿಖಂಡಿಗೆ ಮತ್ತು ದೊಂಡೇರಂಗಡಿಯ ನಡುವೆ ಬನ್ಸಾಲೆ ಎನ್ನುವಂಥ ಊರಿದೆ. ಸೊ ಇಲ್ಲಿ ಒಂದು ಹೆಸರಿಲ್ಲದ, ಬೋರ್ಡ್ ಇಲ್ಲದ ಒಂದು ಹೋಟೆಲು, ಮನೆಯ ಅಡುಗೆ, ಕೊಂಕಣಿ ಶೈಲಿಯ ವೆಜ್ ಊಟ ಇಲ್ಲಿ ಸಿಗುತ್ತೆ.
ಪ್ರತಿ ಶುಕ್ರವಾರ ಆ, ಚೆನ್ನಾಗಿ ನಡೀತದೆ.
ಹಾಂ ದಾಳಿತಾಯಿ. ಬಟಾಟೆ, ಕ್ಯಾಬೇಜ್, ಬಟಾಟೆ ಇದು ಕ್ಯಾಬೇಜ್.
ಕ್ಯಾಬೇಜ್.
ಹಾಂ.
ಬೆಂಡ ರೋಸು.
ಹಾಂ, ಇದೊಂದು ಮದುವೆ ಊಟ ಥರನೇ ಅಲ್ಲ? ಚೆನ್ನಾಗೇಶಿ.
ಚೆನ್ನಾಗಿ.
ಇದು ಶುಕ್ರವಾರ ಮಾತ್ರ ಇರೋದಾ?
ಶುಕ್ರವಾರ ಕಡಲೆಗಸಿ.
ಹಾಂ, ಆ ಬೇರೆ ದಿನ ಕಡಲೆಗಸಿ ಬದಲಿಗೆ ಬೇರೆ ಇರುತ್ತಾ?
ಮತ್ತೆ ಯಾವಾಗ ಮಾಡ್ತಾರೆ, ಶುಕ್ರವಾರ ಹೆಚ್ಚಾಗಿ ಒಂದು ಹಾಲಿನ ಪಾಯಸ.
ಹಾಂ ಹಾಂ ಹಾಂ
ಮತ್ತೆ ಕಡಲೆಗಸಿ ಒಂದು ಮಾಡ್ತಾರೆ.
ಆ ಪಾಯಸ ಪ್ರತಿದಿನ ಇದೆ, ಆದರೆ ಶುಕ್ರವಾರ ಮಾತ್ರ ಹಾಲಿನ ಪಾಯಸ. ನನಗೆ ಅದೆಷ್ಟೋ ಜನ ಹೇಳಿದರು, ದೊಂಡೆರಂಗಡಿ ಮತ್ತೆ ನಮ್ಮ ಹರಿಖಂಡಿಗೆ ನಡುವೆ ಇರುವಂತಹ ಈ ಒಂದು ಆ, ಮನೆಗೆ ತಾಗಿಕೊಂಡೇ ಕಟ್ಟಿರುವಂತಹ ಕೋಣೆ, ಇಲ್ಲಿ ಆ, ಮನೆಯ ಅಡುಗೆಯನ್ನ ನಮಗೆ ಉಣಬಡಿಸ್ತಾರೆ. ಕೊಂಕಣಿ ಶೈಲಿಯ ಊಟ, ವೆಜ್ ಊಟವನ್ನು ಬಯಸುವವರು ಇಲ್ಲಿ ಬರ್ಬೋದು. ಇದು ಕೇವಲ ಈ ವಿಡಿಯೋದಿಂದ ಅಲ್ಲ, ಇದು ಆ, ಈಗಾಗಲೇ ಅದೆಷ್ಟೋ ಪ್ರಸಿದ್ಧ, ಅದೆಷ್ಟೋ ಜನ ಹುಡುಕೊಂಡು ಇಲ್ಲಿ ಬರ್ತಾರೆ.
ಬಾಯ್ಲ್ಡ್ ರೈಸ್.
ಹಾಂ.
ವೈಟ್ ಬೇಕಾದ್ರೆ ವೈಟ್ ಉಂಟು.
ಹಾಂ, ಇದೀಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರುವಾಗಿ ಎಷ್ಟು ಗಂಟೆವರೆಗೆ ಇರುತ್ತೆ?
ಹನ್ನೊಂದುವರೆ, ಹನ್ನೊಂದುವರೆಯಿಂದ ಮೂರುವರೆ ತನಕ.
ಹಾಂ, ಹನ್ನೊಂದುವರೆಯಿಂದ ಮೂರುವರೆ. ರಾತ್ರಿ ಇದೆಯಾ?
ರಾತ್ರಿ ಇಲ್ಲ.
ಹಾಂ, ತಿಂಡಿ ಎಲ್ಲ ಏನಿಲ್ಲ, ಊಟ ಮಾತ್ರ.
ತಿಂಡಿ ಇಲ್ಲ.
ಸಾರು ಇದೆ, ದಾಳಿ ತೊಯ್ಯ ಇದೆ. ಹಾಂ, ಸಾಕು ಸಾಕು. ಉಪ್ಪಿನಕಾಯಿ ಬೇಡ, ಇದಕ್ಕೆ ಫಸ್ಟ್ ಕೈ ಹಾಕೋಣ. ಚೆನ್ನಾಗಿದೆ. ಈಗ ಉಪ್ಕರಿ.
ಹಪ್ಪಳ.
ಹ್ಞೂ.
ಹ್ಮ್, ಮೆಣಸು, ಮಜ್ಜಿಗೆ ಮೆಣಸು.
ಹಾಂ. ಬೆಂಡೆ, ಕಡಲೆಗಸಿ. ಕಡಲೆಗಸಿ ಅಂತೂ ಅದ್ಭುತವಾಗಿದೆ. ಮಜ್ಜಿಗೆ ನನಗೆ ಅತ್ಯಂತ ಪ್ರಿಯವಾದದ್ದು ದಾಳಿತೊಯೆ.
ಹ್ಞೂ.
ಆದರೆ ಕಾರ್ಕಳ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನಾವು ಯಾವ ದಾಳಿತವೆ ತಿಂತೇವೆ, ಆ ಎಲ್ಲ ಅಡುಗೆಯವರು ಇದೇ ಊರಿನವರು ಅಂತ ಭಾರಿ ಖುಷಿ ಆಗುತ್ತೆ ಅಲ್ವಾ? ನಾವು ಕಾರ್ಕಳದ ದಾಳಿತೋಯ ಅಂತ ಅನಿಸ್ಬೋದು, ಆದರೆ ಅಲ್ಲಿ ಅಡುಗೆ ಮಾಡುವವರು ಈ ಊರಿನವರಲ್ಲ. ಹಾಂ.
ಮನೆ ಅಡುಗೆ ದೇವಸ್ಥಾನದ ಅಡುಗೆ ಒಂದಷ್ಟು ವಿಭಿನ್ನ ಇರ್ಬೋದು ಬಿಟ್ರೆ, ಕೆಲವರಿಗೆ ಈ ಸಾರು ಅಥವಾ ದಾಳಿ ತೊವೆ ಚಪ್ಪೆ ಅಂತ ಅನಿಸಿದ್ರೆ ಉಪ್ಪು ತಕೊಂಡ್ರೆ ಆಯ್ತು.
ಬೇಕಾದ ಉಪ್ಪು
ಹ್ಮ್ ನಂಗೆ ಬೇಡ.
ಅಲ್ಲ, ಕೆಲವರಿಗೆ ಉಪ್ಪು ಚಪ್ಪೆ ಆಗ್ತದೆ.
ಹ್ಮ್
ವೈಟ್ ರೈಸಿಗೆ ಸರಿ ಆಗ್ತದೆ.
ಹಾ, ಇದಕ್ಕೆ ಬಾಯ್ಲ್ಡ್ ರೈಸ್ಗೆ ಒಂಚೂರು ಇದು ಚಪ್ಪೆ ಆಗತ್ತೆ. ಹಾ, ಸೀಸನ್ ಪ್ರಕಾರ ಇದು ಮಾಡ್ತೀರಲ್ಲ, ಇನ್ನು ಅಂಬೆ ಉಪ್ಕರಿ. ಹಾ ಹಾ
ಅಂಬೆ ಉಪ್ಕರಿ, ಮಳೆಗಾಲದಲ್ಲಿ ಕಣಿಲೆದ್ದು ಇದು ತೇವು ಪತ್ರೊಡೆ ಅದೆಲ್ಲ ಮಾಡ್ತಾರೆ.
ಹಾ ತೇವು. ಹಾ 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 ಹಾಲು ಪಾಯಸ ಪ್ರತಿದಿನ ಪಾಯಸ ಇರುತ್ತೆ, ಆದ್ರೆ ಶುಕ್ರವಾರ ಮಾತ್ರ ಹಾಲು ಪಾಯಸ.
ಈ ರೋಡಲ್ಲಿ ಗಾಡಿ ಹೋಗ್ತುಂಟು ಅದು.
ತುಂಬಾ ಚೆನ್ನಾಗಿದೆ. ಎಪ್ಪತ್ತು ರೂಪಾಯಿ ಊಟ. ಈ ಒಂದು ಹೋಟೆಲಿಗೆ ಒಂದು ಹೆಸರಿಲ್ಲ, ಬೋರ್ಡ್ ಇಲ್ಲ, ಆದ್ರೂ ಎಲ್ಲೆಲ್ಲಿಂದನೋ ಜನ ಹುಡ್ಕೊಂಡ್ ಬರ್ತಾರೆ. ಇದಕ್ಕೆ ಕಾರಣ ಏನು?
ಹೌದು.
ಇದರ ಸೀಕ್ರೆಟ್ ಏನು ಅಂತ?
ಏನು ಅದೆಲ್ಲ ದೇವರಿಗೆ ಗೊತ್ತು. ಅಂದರೆ ನಾವು ಮಾಡುವ ಒಂದು ಇದು ಮತ್ತು ಅವ್ರ ಹತ್ರ ಮಾತಾಡುವುದಾ, ನಾವು ಬಳಸೋದು, ಇದೆಲ್ಲ ಒಂದು ಮಾನವತೆ. ಅಂದರೆ ಒಳ್ಳೆ, ಈಗ ನಿಮಗೊಂದು ಹೆಸ್ರು ಮಾಡಬೇಕಾದ್ರೆ ನಾವೊಂದು ಒಳ್ಳೆಯ ರೀತಿಯಲ್ಲಿ ನಾವು ಮಾತಾಡಬೇಕು. ಆಗ ಮಾತಾಡಿ ನಿಮ್ಗೆ ಹಾಂ ಖುಷಿ ಆಯಿತು, ಓ ಅಲ್ಲಿ ಊಟ ಹೋದೆ ನಾನು. ಪಕ್ಕನೆ ಐಟಮ್ ಒಂಥರ ಸರಿ ಇಲ್ಲದಿದ್ದರೂ ನಾವು ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಇದು ಕೊಡ್ತೇನಲ್ಲ, ಅದು ಅವರಿಗೆ ಪ್ರೀತಿ.
ನಿಜ, ಒಂದು ಪ್ರೀತಿ ಇಂಪಾರ್ಟೆಂಟ್ ಅಂತ ಅಲ್ವಾ?
ಹಾಂ, ಪ್ರೀತಿ. ಹಾಂ, ಮೈನ್ ನಾವು ಪ್ರೀತಿ ಮಾತ್ರ, ಮತ್ತು ದುಡ್ಡಿನ ಆಸೆ ಎಲ್ಲ ನಾವು ಹೋಗಲಿಲ್ಲ.
ಹಾ ಹಾ
ಹೋದರೆ ಅಂದರೆ ಹೇಳಿದ್ದು ಅದೇ ನಮಗೆ ಈಗ ನಮ್ಮ ಐಟಮ್ ಇದೆಲ್ಲ ನಾವು ಪೇಟೆಗೆ ಹೋಗಿ ನೋಡಿದ್ದೇವೆ, ಅಲ್ಲಿಂದ ಮತ್ತು ಇಲ್ಲಿಗೆ ತುಂಬ ಡಿಫರೆನ್ಸ್ ಇದೆ.
ಹಾ ಹಾ ಹಾ
ನಾವು ಅದನ್ನು ಅಲ್ಲಿ ತಗೊಂಡಂದರೆ ನಾವು ಇಲ್ಲಿ ಇದು ಮಾಡ್ತೇವೆ, ನಮ್ಮದೊಂದು ಹೆಸರು ಮತ್ತು ನಮ್ಮದು ಹಾಂ ಒಳ್ಳೆಯದಾಗಿ ಇರಲಿ, ಜನರೆಲ್ಲ ಸ್ವಲ್ಪ ಇದು ಮಾಡಿ ಇರಲಿ ಅಂತ. ಈಗ ತಾವು ಹೇಳಿದಾಗೆ ಎಲ್ಲೆಲ್ಲಿಂದ ಬರ್ತಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳಿಕೊಂಡು
ಹಾ ಹಾ ಈಗ ನೀವು ನಿಮ್ಮ ತಂದೆಯ ಈ ವ್ಯವಹಾರವನ್ನು ಮುಂದುವರಿಸಿದ್ರಿ, ಈಗ ನಿಮ್ಮ ವ್ಯವಹಾರವನ್ನ ನಿಮ್ಮ ಮಗಳು ಮುಂದುವರಿಸ್ತಾ ಇದ್ದಾರೆ.
ಮುಂದುವರ್ಸಿದ್ರು. ಮಗಳು ಅಳಿಯ ಅವರಿಗೆ ಕೊಟ್ಟಿದ್ದೇನೆ, ನಮ್ಮಿಂದ ಸಾಧ್ಯ ಇಲ್ಲ ಹಾಗೆ.
ಮಗಳು, ಅಳಿಯ. ಹಾ ಹಾ
ಕೊಟ್ಟರೆ ಮಧ್ಯದಲ್ಲಿ ಪಾರ್ಟ್ ಟೈಮ್ ಜೀವನ ಹೋಗ್ಬೇಕಲ್ಲ, ಎಲ್ಲ ಒಂದೊಂದೇ. ಮುಂಚೆ ತಿಂಡಿ ಎಲ್ಲ ಮಾಡ್ತಿದ್ದೆ, ಕಡಲೆ ಕಡಲೆ ಪ್ಯಾಕೆಟು, ಶೇಂಗಾ ಬೀಜ, ಮಿಕ್ಸರು, ಲಾಡು ಇದೆಲ್ಲ ಲೈನಿಗೆ ಸೇಲ್ ಮಾಡ್ತಾಯಿದ್ದೆ.
ಹಾ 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 ಹಾ
ಆಗ ಮನೆಯಲ್ಲಿ ತಿಂಡಿ ಮಾಡ್ತಾ ಇದು ಇರುವಾಗ, ಊಟ ಅಲ್ಲ, ಆಗ ತಿಂಡಿ ಇರುವಾಗ ಆವಾಗ ತಿಂಡಿ ಎಲ್ಲ ತುಂಬ ಪ್ಯಾಕೆಟ್ ಹೋಗ್ತಿತ್ತು.
ಹಾ ಹಾ
ಆಗ ನೆಲಗಡಲೆ ಒಂದಕ್ಕೆ ಹದಿನೈದು ಪೈಸೆ ಇತ್ತು ನಾವು ಮಾಡುವ.
ಓಹೋ ಹೋ.
ಈಗ ಅದಕ್ಕೆ ಐದು ರೂಪಾಯಿ ಆಗಿದೆ. ಹದಿನೈದು ಪೈಸೆಯಲ್ಲಿ ಐದು ಹಾಗೆ. ಈಗ ನಾನು ಇದೇ ಜಾಗದಲ್ಲಿ ಇದರಲ್ಲೇ ಮಾಡಿದ್ದು, ಇಲ್ಲೇ ಏನಾದರೂ.
ಹಾ, ಇಲ್ಲೇ. ಹಾ, ಆ ಹಿಂದೆ ಒಂದು ಮುಳಿ ಮಾಡಿತ್ತು, ಈಗ ಒಂದು ತ- ಇದನ್ನ ಹಾಕಿದ್ದೀರಿ, ಸಿಮೆಂಟ್ ಶೀಟ್ ಹಾಕಿದ್ದೀರಿ.
ಹಾಂ ಹೌದು, ಇದನ್ನೊಂದು ಸೀಟ್ ಹಾಕಿ, ಹೌದು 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 ಹೌದು, ಇದರಿಂದ ಒಂದು ಇದು ಮಾಡಿದೆ.
ಹಾ, ಅಂದಾಜು ಒಂದು ದಿನಕ್ಕೆ ಎಷ್ಟು ಜನ ಊಟಕ್ಕೆ ಬರ್ತಾರೆ?
ಈಗ ಒಂದು ಐವತ್ತು ಐವತ್ತು ಅರವತ್ತು ಬರ್ತಾರೆ.
ಐವತ್ತು ಅರವತ್ತು.
ಹೌದು ಹೌದು, ಮಾಮೂಲಿ.
ಹಾ ಹಾ
ಮತ್ತು ಹೆಚ್ಚಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ವಾರದಲ್ಲಿ ಒಂದು ಎರಡು ದಿನ ಒಂದು ನೂರು ನೂರು ಹೀಗೆ ಹೋಗ್ತದೆ.
ಓಹೋ ಹೋ ಹೋ.
ಹೌದು, ನಾನಂದರೆ ಕೂಡಲೇ ಕೂಡಲೇ ಮಾಡಿ ಕೊಡ್ತೇನೆ.
ಹಾ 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 ಹಾ,
ಮತ್ತೆ ಕ್ಯಾಟ್ರಿಂಗು ಕ್ಯಾಟ್ರಿಂಗು ಮಾಡ್ತಾರೆ.
ಹೌದು ಕೆ ಹೌದು ಹೌದು, ಕ್ಯಾಟ್ರಿಂಗ್ ಅದೇ ನಾವೇ ಹೇಳಿದೆ ಇಂಥದ್ದೊಂದು ಐಟಮ್ ಮಾಡಿಕೊಡಿ ಅಂತ.
ಕ್ಯಾಟ್ರಿಂಗು ಮಾಡ್ತೀರಾ? ಹಾ
ಆವಾಗ ನಾನು ಹದಿನೈದು ಇಪ್ಪತ್ತು ಹದಿನೈದು ಹೀಗೆ ಮಾಡ್ತಾ ಇದ್ದೆ ತಿಂಡಿ.
ಹಾ
ಆವಾಗ ಮಾಡುವಾಗ ಈಗ ಐವತ್ತು ನೂರು ಹೀಗೆ ಬರ್ತಾ ಉಂಟು ಈಗ.
ಹಾ ಹಾ ಹಾ
ಹೌದು, ಅದೇ ಕ್ಯಾಟ್ರಿಂಗಿಂತ ಇಲ್ಲಿ ಊಟ ನಮ್ಮದು ಜಾಸ್ತಿ ಜಾಸ್ತಿ ಹೋಗಿದೆ.
ಹಾ ಈಗ ತಂದೆಯವರ ವ್ಯವಹಾರವನ್ನ ಮುಂದುವರಿಸ್ತಾ ಇರುವವರು ಮಗಳು. ನಮಸ್ತೆ ಮೇಡಮ್. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಿಕಾ.
ಚಂದ್ರಿಕಾ ಅಂತ.
ಹಾಂ.
ಸೊ ನೀವು ಎಷ್ಟು ಸಮಯದಿಂದ ಇದನ್ನ ಹೋಟೆಲ್ ನಡೆಸ್ತಾ ಇದ್ದೀರಿ? ತಂದೆ ಅಡುಗೆ ತಂದೆ ತಂದೆ ಮಾತ್ರ ಮಾಡೋದು ಅಥವಾ ನೀವು ಕೂಡ ಮಾಡ್ತಾರ ಅದು ಹೇಗೆ?
ಅಡುಗೆ ನಾವು ಮಾಡ್ತೇವೆ, ಮತ್ತು ತಂದೆಯವರು ತರಕಾರಿ ಎಲ್ಲ ಹೆಚ್ಚಿ ಕೊಡ್ತಾರೆ, ಮತ್ತು ಮಸಾಲೆ ಎಲ್ಲ ಅವರು ಹದ ಎಲ್ಲ ಮಾಡಿ ಇಡ್ತಾರೆ, ಮತ್ತು ಉಳಿದದೆಲ್ಲ ನಾವೇ ಮಾಡ್ಕೊಳ್ಳೋದು.
ಹಾ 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 ಈಗ ನೀವೇ ಮಾಡ್ತೀರಿ? ಹಾ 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 ಹಾ.
ಹೌದು, ನಾನು ಮತ್ತು ನನ್ನ ಹಸ್ಬೆಂಡ್. ಹೌದು. ಮತ್ತು ಡೈರಿಯಲ್ಲಿ ನನ್ನ ಕೆಲಸ ಇದೆ, ಸೆಕ್ರೆಟ್ರಿ ಆಗಿದ್ದೇನೆ.
ಓ, ಡೈರಿಯಲ್ಲಿ.
ಹೌದು.
ಹಾ
ಮತ್ತು ಇನ್ಸೆಮಿನೇಷನ್ಗೆಲ್ಲ ಹೋಗ್ತೇನೆ ದನಗಳಿಗೆ.
ಹಾ ಹಾ
ಹಾಗಾಗಿ ಪಾರ್ಟ್ ಟೈಮಲ್ಲಿ ಇದೊಂದು ಮಾಡಿಕೊಂಡು ಇದು.
ಹಾ ಹೋಟೆಲ್ ಮಧ್ಯಾಹ್ನ ಊಟ ಮಾತ್ರ.
ಮಧ್ಯಾಹ್ನ ಊಟ ಮಾತ್ರ.
ಹಾ
ತಿಂಡಿ ಎಲ್ಲ ಕೇಳ್ಕೊಂಡು ಬರ್ತಾರೆ, ಆದರೂ ನಮಗೆ ಟೈಮ್ ಸಾಕಾಗಲ್ಲ ಹಾಗೆ ಮಾಡಲಿಕ್ಕೆ.
ಹಾ ಹಾ. ಅಲ್ಲ, ನನಗೆ ಯಾಕಂದ್ರೆ ಅದೆಷ್ಟೋ ಜನ, ನಾನು ಈ ದಾರಿಯಲ್ಲಿ ಎಷ್ಟೋ ಸಲ ಹೋಗ್ತಾ ಬರ್ತಾ ಇದ್ದೆ, ಆದ್ರೆ ಒಂದು ಬೋರ್ಡ್ ಅಂತ ಹೆಸರಿಲ್ಲದೆ ನಂಗೆ ಗೊತ್ತಾಗಿರ್ಲಿಲ್ಲ.
ಹಾಗಾಗಿ
ಆದ್ರೆ ಅದು ಎಷ್ಟು ಜನ ಈ ಹೋಟೆಲ್ನ ಬಗ್ಗೆ ಹೇಳಿದ್ದಾರೆ ಅಂತೇನಿಲ್ಲ.
ಹ್ಞೂ
ಅಂದ್ರೆ ಒಂದು ಮನೆಯ ಅಂದ್ರೆ ಸರ್, ನಮ್ಗೀಗ ರುಚಿ ರುಚಿದ್ದು ಎಷ್ಟು ಕಡೆ ಬೇಕಾದ್ರೆ ಸಿಗುತ್ತೆ, ಆದ್ರೆ ಅದು ಆರೋಗ್ಯಕ್ಕೆ ಪೂರಕನ ಅಂತ ನಮ್ಗೆ ಗೊತ್ತೇ ಆಗಲ್ಲ.
ಹೌದು, ಅದು ಮೈನ್
ಹಾ ಹಾ
ನಾವು ಮನೆ
ನಮ್ದು. ಅದೇ ಹಳೆ ಕಾಲದ್ದೆಲ್ಲ ಈ ಕಣ್ಣೀರು ಅಂತ ಹೇಳ್ತಾರೆ, ಮತ್ತು ಮಾವಿನಕಾಯಿ ಚಟ್ನಿ, ಅಂಬಳೆ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಹುರುಳಿ ಚಟ್ನಿ, ಇದೆಲ್ಲ ಚಟ್ನಿ ಮೇಲೆ ನನಗೆ ತುಂಬ ಇದು ಉಂಟು.
ಹಾ ಹಾ ಹಾ
ಚಟ್ನಿ ಅಂತ ಹೇಳಿ ಆ ಚಟ್ನಿ ಇಲ್ವಾ ಅಂತ ಕೇಳ್ತಾರೆ ಜನರು. ಅಂದರೆ ಅದೊಂದೊಂದು ಟೇಸ್ಟಿಗೆ ಇದು ಏನು ಹೇಗೆ ಹಾಕಿದ್ರಿ.
ಹೌದು ಹೌದು ಹೌದು. ಹಾ
ಮತ್ತು ಒಂದೇ ರಕ ಅಂದರೆ ತಿಮಾರ ಅಂತ ಹೇಳ್ತಾರೆ, ಅದರದ್ದು ಚಟ್ನಿ ಹೀಗೆ ಮಾ ಆಹಾ
ಹಾ ಅಂದ್ರೆ ಸೀಸನ್ ಅಲ್ಲಿ ಈಗ ಯಾವ್ಯಾವ ಕಾಲಕ್ಕೆ ಏನೇನ್ ಸಿಗುತ್ತೆ ಅದರದ್ದೆಲ್ಲ ಮಾಡ್ತೀರಿ.
ಪಾತ್ರೆ.
ಅದನ್ನು ಮಾಡ್ತೇವೆ.
ಹಾ
ಈಗ ಗುಜ್ಜೆ ಸಿಗ್ತದೆ, ಗುಜ್ಜೆದು ದೊಡ್ಡ ದೊಡ್ಡ ಹೋಳು ಮಾಡಿ ಎಲ್ಲ ಅದರದ್ದು ಒಂದು ಇದು ಆ ಖುಷಿ ಆಗ್ತದೆ ಜನರಿಗೆ ತಿನ್ನಲಿಕ್ಕೆ.
ಹಾ ಹಾ
ತೆಂಗಿನಕಾಯಿ, ತೆಂಗಿನ ಎಣ್ಣೆ ಯೂಸ್ ಮಾಡೋದು.
ಮನೆಯಲ್ಲಿ ಮುಂಚೆ ಮಾಡ್ತಾರೆ. ಹೌದು, ತೆಂಗಿನೆಣ್ಣೆ,
ಆ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೀರಲ್ಲ?
ಹೌದು, ತೆಂಗಿನ ಎಣ್ಣೆ ಎಲ್ಲದಕ್ಕೂ
ಹಾ ಹಾ
ತೆಂಗಿನೆಣ್ಣೆ, ತೆಂಗಿನಕಾಯಿ,
ತೆಂಗಿನ ಎಣ್ಣೆ, ತೆಂಗಿನಕಾಯಿ
ಹಾ ಹಾ
ಮತ್ತು ಬೇರೆ ಏನು ನಮ್ಮದು ಕರ್ತಕ ಅನ್ನೋದು ಈಗಿನ ಒಂದು ಇದನ್ನು ಕೆಮಿಕಲ್ ಯಾವುದು ಹಾಕುವುದಿಲ್ಲ.
ಬೇರೆ
ನಾನು ಇದ್ರೂ ಅದು ತಗೊಳ್ಳುವುದಿಲ್ಲ. ಈಗ ಅರಿಶಿನ ಪುಡಿ, ಮೆಣಸಿನ ಪುಡಿ ಎಲ್ಲ ಸಿಗ್ತದೆ, ಅದೇನು ಸುಖ ಕೆಲವು ಮಾ ಇದು ಮಾತ್ರ ಲೇಬಲ್ ಮಾತ್ರ, ಒಳಗೆ ಏನೂ ರುಚಿನೂ ಇಲ್ಲ, ಒಂಥರ ಕಲಬೆರಕೆ ಆಗಿ ಅದು ಟೇಸ್ಟು ಇಲ್ಲ.
ಹಾ ಹಾ ಹಾ. ಅದಕ್ಕೆ ನೀವು ಏನ್ ಮಾಡ್ತೀರಿ? ಮೆಣಸಿನ ಹುಡಿ ಅಥವಾ ಇದಕ್ಕೆ ನೀವೇ ತಯಾರು ಮಾಡ್ತೀರಾ ಅಥವಾ?
ನಾವು ನಾವು ಮಾಡ್ತೇವೆ, ಆದರೆ ಒಳ್ಳೆ ಫ್ರೆಶ್ ಆಗಿ ಸಿಗ್ತದೆ
ನಾವೇ
ಹಾ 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 ಹಾ.
ಒಂದೊಂದು ಬ್ರ್ಯಾಂಡಲ್ಲಿ ಒಳ್ಳೆ ಸಿಗ್ತದೆ, ಅವರದ್ದೇ ತಗೊಳ್ಳೋದು, ಅದು ಒಳ್ಳೆಯದು ಇದು ಮಾಡ್ತಾರೆ.
ಪಾಯಸ ಉಂಟು, ಡೈಲಿ ಪಾಯಸ.
ಪಾಯಸ
ಡೈಲಿ ಪಾಯಸ.
ಹಾಂ, ಪಾಯಸ
ಹಾ.
ಶುಕ್ರವಾರ ಇದು
ಶುಕ್ರವಾರ ನಾವು ಇದು
ಆ, ಶುಕ್ರವಾರ ಮಾತ್ರ ಹಾಲಿನ ಪಾಯಸ ಅಂತ
ಹಾಲಿನ
ಹಾಲಿನ ಪಾಯಸ
ಅಲ್ವಾ?
ಪಾಯಸ.
ಮಾಡೋದು,
ಹೌದೌದು,
ಹಾ
ಮತ್ತೆಲ್ಲ ದಿನಕ್ಕೆ ಒಂದೊಂದು ಪಾಯಸ ಮಾಡ್ತೇವೆ.
ಅನ್ನಪೂರ್ಣೇಶ್ವರಿ. ನಾವು ಅನ್ನಪೂರ್ಣೇಶ್ವರಿ ನಂಬಿಕೊಂಡು, ಅದೇ ಅವರದ್ದು ಅನ್ನಪೂರ್ಣೇಶ್ವರಿ ನಾವು ಪ್ರತಿ ಶುಕ್ರವಾರ ಅದೇ ಬೆಳ್ತಿಗೆ ಅಕ್ಕಿ ಅನ್ನ ಇದು ಮಾಡಿ ಎಲ್ಲ ಹೆಚ್ಚಿಗೆ ನಾನು ಇದು ಮಾಡೋದು ಅನ್ನಪೂರ್ಣ ದೇವಿಗೆ.
ಹಾ.
ಅದೇ ಅವಳಿಂದ ಏನೋ ನಾಲ್ಕು ಜನ ಬಂದು ಊಟ ಮಾಡಿ ಒಂದು ತೃಪ್ತಿ ಪಟ್ಟು ಹೋಗ್ತಾರೆ.
ನಿಮ್ಗೀಗ ಎಷ್ಟು ವರ್ಷ ವಯಸ್ಸು?
ನಮಗೀಗ ಎಪ್ಪತ್ತೊಂದಾಯಿತು ಮೊನ್ನೆ ಮಾ ಹೌದು, ಮಾರ್ಚಿಂದ ಮೊನ್ನೆ ಮಾರ್ಚಿನಿಂದ ಎಪ್ಪತ್ತೊಂದು ಈಗ.
ಎಪ್ಪತ್ತ ಒಂದು. ಹಾ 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 ಹಾ.
ಹೌದೌದು
ನಿಜಕ್ಕೂ ತುಂಬಾ ಚೆನ್ನಾಗಿದೆ.
ಹೌದು ಹೌದು ಹೌದು.
ಇದೇ ರೀತಿ ವ್ಯವಹಾರ ಮುಂದುವರಿಲಿ ಅಂತ ಹೇಳ್ತಾ ನಮಸ್ಕಾರ.